ಅಪ್ಡೇಟ್ ಬರ್ತಾ ಇದೆ related to seventh pay commission. ನಮ್ಮ ಒಂದು ರಾಜ್ಯದಲ್ಲಿ ಯಾವಾಗ ಏಳನೇ ವೇತನ ಆಯೋಗ ಅಫಿಷಿಯಲ್ ಆಗಿ ಇಂಪ್ಲಿಮೆಂಟ್ ಆಗುವುದು, ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾದಂತಹ ಅಪ್ಡೇಟ್ಸ್ಗಳನ್ನ ನೀಡಿದ್ದಾರೆ ಮತ್ತು ಯಾವಾಗಿನಿಂದ ಏಳನೇ ವೇತನ ಆಯೋಗಕ್ಕೆ ಅಧಿಕೃತವಾಗಿರುವಂತಹ ಚಾಲನೆಯನ್ನ ನೀಡಲಾಗುವುದು ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಏನಕ್ಕಂದ್ರೆ ನಮ್ಮ ರಾಜ್ಯದಲ್ಲಿ ತುಂಬಾ ದಿನಗಳಿಂದ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ತೀವ್ರ ಹೋರಾಟಗಳು ಕೂಡ ನಡೀತಾ ಇದೆ. ಒಂದು ಅರ್ಜಿಗಳನ್ನ ಸಲ್ಲಿಸುವಂತದ್ದಾಗಿರ್ಬೋದು. ಏನಕ್ಕಂದ್ರೆ 2022 ಮಾರ್ಚ್ನಲ್ಲಿಯೇ ಏಳನೇ ವೇತನ ಆಯೋಗ ಅಫಿಷಿಯಲ್ ಆಗಿ ಇಂಪ್ಲಿಮೆಂಟ್ ಆಗಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಇದು ಅಗೇನ್ ಅಂಡ್ ಅಗೇನ್ ಪೋಸ್ಟ್ಪೋನ್ ಆಗ್ತಾ ಬಂದಿರುವಂತದ್ದು. ಬಟ್ ಇದಾದ್ಮೇಲೆ ಫೈನಲ್ ಆಗಿ ಇವಾಗ ಏನು ಮುಂದೆ ಲೋಕಸಭಾ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಸರ್ಕಾರಿ ನೌಕರರು ಪಣ ತೊಟ್ಟಿದ್ದು ಏಳನೇ ವೇತನ ಆಯೋಗ ಈ ಒಂದು ಲೋಕಸಭಾ ಎಲೆಕ್ಷನ್ಗಿಂತ ಮುಂಚೆ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು, ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ಕೂಡ ಈ ಒಂದು ಏಳನೇ ವೇತನ ಆಯೋಗ ಅಫಿಷಿಯಲ್ ಆಗಿ ಇಂಪ್ಲಿಮೆಂಟ್ ಆಗಬೇಕು ಅನ್ನೋ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡಲಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ತೀವ್ರ ಆಕ್ರೋಶವನ್ನ ಹೊರಹಾಕಿರುವಂತಹ ನೌಕರರ ಒಂದು ವರ್ಗ ಏಳನೇ ವೇತನ ಆಯೋಗವನ್ನ ಪಡೆಯೋದಕ್ಕೆ ನಾವು ಹೋರಾಟ ಮಾಡಲು ಕೂಡ ಸಜ್ಜಾಗಿದ್ದೇವೆ. ಏನಕ್ಕಂದ್ರೆ ಏನು ಹಳೆಯ ಒಂದು ಸಿಎಂ ಇದ್ರು, ಎಕ್ಸ್ ಸಿಎಂ ಬೊಮ್ಮಾಯಿ ಅವರಿದ್ದಾಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕರೆ ಮಾಡಿ 17% ಮಧ್ಯಂತರ ಪರಿಹಾರ ಮತ್ತು ಎನ್ಪಿಎಸ್ ಅನ್ನ ಕ್ಯಾನ್ಸಲ್ ಮಾಡಿ ಓಪಿಎಸ್ ಮಾಡೋದಕ್ಕೆ ಸಮಿತಿಯನ್ನ ಕೂಡ ನಾವು ರಚನೆ ಮಾಡಿಕೊಂಡಿದ್ದೇವೆ. ಸೊ ಹಾಗಾಗಿ ಈ ಒಂದು ಕಾಲದಲ್ಲಿಯೂ ಕೂಡ ಇದೇ ರೀತಿಯಾಗಿ ವಿಳಂಬ ಆಗ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಎದುರಿಸಲು ಸಿದ್ಧರಾಗಿರಬೇಕು ಅನ್ನೋ ಒಂದು ಹೇಳಿಕೆಗಳನ್ನ ತುಂಬಾ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ನೀಡಲಾಗಿತ್ತು. ಅದಾದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರೇ ಖುದ್ದಾಗಿ ಏಳನೇ ವೇತನ ಸಮಿತಿ ಮತ್ತು ಏಳನೇ ಏನು ಸರ್ಕಾರಿ ನೌಕರ ಸಂಘ ಇದೆ, ಈ ಒಂದು ಪದಾಧಿಕಾರಿಗಳನ್ನ ಕರೆದು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮೀಟಿಂಗ್ ಅನ್ನ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಸ್ತಾರೆ. ಸೊ ಆ ಒಂದು ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಸಿರುವಂತಹ ಮೀಟಿಂಗ್ ಅಲ್ಲಿ ಸಿಎಂ ಸಿದ್ದರಾಮಯ್ಯನವರು ತುಂಬಾ ಕ್ಲಿಯರ್ ಆಗಿ ಹೇಳಿರುವಂತದ್ದು, ಸರ್ಕಾರಿ ನೌಕರರು ಯಾವುದೇ ರೀತಿಯಾದಂತಹ ಮುಷ್ಕರವನ್ನ ಮಾಡೋದು ಬೇಡ, ಯಾವುದೇ ರೀತಿಯಾದಂತಹ ಮುಷ್ಕರಕ್ಕೆ ಕೈ ಹಾಕಲು ನಾನು ಅವಕಾಶವನ್ನ ಮಾಡೋದಿಲ್ಲ. ಎಲ್ಲ ಸರ್ಕಾರಿ ನೌಕರರು ಏನು ವಿಚಾರ ವಿನಿಮಯ ಮತ್ತು ಪತ್ರಗಳ ಮುಖಾಂತರ ನೌಕರರ ಬೇಡಿಕೆಯನ್ನ ಕಂಪ್ಲೀಟ್ ಮಾಡೋದಕ್ಕೆ, ಅದನ್ನ ಈಡೇರಿಸೋದಕ್ಕೆ ನಮ್ಮ ಒಂದು ಸರ್ಕಾರ ಸಿದ್ಧವಾಗಿದೆ. ಇನ್ಫ್ಯಾಕ್ಟ್ ಅವ್ರು ಹೇಳುವಂಥದ್ದು, ಆರನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಿರುವಂಥದ್ದು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಅದರಲ್ಲಿ ಸುಮಾರು 10,500 ಕೋಟಿ ರೂಪಾಯಿ ಖರ್ಚಾಗಿರುವಂಥದ್ದು ಕೂಡ ನನ್ನ ಒಂದು ನೆನಪಿನಲ್ಲಿರುವಂಥದ್ದು. ಹಾಗಾಗಿ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅದಾದ್ಮೇಲೆ ಅವರು ಇನ್ನೂ ಫರ್ದರ್ ಹೇಳ್ತಾರೆ, ನಾವು ವೇಟ್ ಮಾಡ್ತಾ ಇರುವಂತದ್ದು ಏಳನೇ ವೇತನ ಸಮಿತಿ ತನ್ನ ಒಂದು ವರದಿಯನ್ನ ಯಾವಾಗ ನೀಡುತ್ತೆ ಅಂತ. ಏಳನೇ ವೇತನ ಸಮಿತಿ ತನ್ನ ಒಂದು ವರದಿಯನ್ನ ನೀಡಿದ ತಕ್ಷಣ ನಮ್ಮ ಒಂದು ಕೆಲಸ ಕಾರ್ಯಗಳನ್ನ ನಾವು ಸ್ಟಾರ್ಟ್ ಮಾಡುತ್ತೇವೆ. ಫಾರ್ ಎಕ್ಸಾಂಪಲ್, ವೇತನ ಸಮಿತಿ ಯಾವ ರೀತಿಯಾದಂತಹ ಒಂದು FITMENT ಅನ್ನ ಪ್ರಪೋಸ್ ಮಾಡಿದೆ, DA ನ ಬೇಸಿಕ್ ಜೊತೆ ಮೆರ್ಜ್ ಮಾಡಬೇಕಾ, ಮತ್ತೆ HRA ನ ಯಾವ ರೀತಿಯಾಗಿ ಹೆಚ್ಚಳ ಮಾಡಬೇಕು, ನಗರ ಭತ್ಯೆ, ಸಾರಿಗೆ ಭತ್ಯೆ ಮತ್ತು ರಜೆ ಸೌಲಭ್ಯಗಳಲ್ಲಿ ಯಾವ ರೀತಿಯಾದಂತಹ ಒಂದು ಚೇಂಜಸ್ ಗಳನ್ನ ಪ್ರಪೋಸ್ ಮಾಡಿದ್ದಾರೆ, ಈ ಎಲ್ಲ ಮಾಹಿತಿಯನ್ನ ಒಗ್ಗೂಡಿಸಿ ನಮ್ಮ ಒಂದು ಹಣಕಾಸು ಇಲಾಖೆಯೊಂದಿಗೆ ಚರ್ಚೆಯನ್ನ ಮಾಡುತ್ತೇವೆ, ಹೈ ಲೆವೆಲ್ ಮೀಟಿಂಗ್ ಅನ್ನ ಮಾಡುತ್ತೇವೆ. ಅದಾದ ನಂತರ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ CS Shadakshari ಅವರು ಮತ್ತು ಪದಾಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಅನ್ನ ಫಿಕ್ಸ್ ಮಾಡಿ ಆ ಒಂದು ಮೀಟಿಂಗ್ ಅಲ್ಲಿ FITMENT ಗೆ ಸಂಬಂಧಿಸಿದಂತೆ ಒಂದಿಷ್ಟು ನೆಗೋಷಿಯೇಷನ್ಸ್ ಅನ್ನ ಮಾಡಿ ಒಂದು ಫೈನಲ್ ಒಂದು ವೈಜ್ಞಾನಿಕವಾಗಿರುವಂತಹ ನೆಗೋಷಿಯೇಷನ್ಗೆ ಬಂದು ರಾಜ್ಯ ಸರ್ಕಾರಿ ನೌಕರಿಗೆ 7ನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ಗೆ ನಾವು ಕಾರಣರಾಗುತ್ತೇವೆ. ಇನ್ಫ್ಯಾಕ್ಟ್ ಇದು ನಮ್ಮ ಒಂದು 6ನೇ ಗ್ಯಾರಂಟಿ ಅಂತಾನೆ ನಾವು ಎಲೆಕ್ಷನ್ಗಿಂತ ಮುಂಚೆ ಕೂಡ ಹೇಳಿದ್ವಿ, ಇವಾಗಲೂ ಕೂಡ ನಾವು ಹೇಳ್ತಾ ಇದ್ದೇವೆ. 6ನೇ ಗ್ಯಾರಂಟಿ ನಾವು 7ನೇ ವೇತನ ಆಯೋಗ ಮತ್ತು NPS to OPS ಮಾಡುವಂಥದ್ದು ನಾವು ಹೇಳಿದ್ದೇವೆ, ಅದನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ನಾವು ಅವಾಗ್ಲೂ ಕೂಡ ಅದಕ್ಕೆ ನಿರಾಕರಿಸಿಲ್ಲ, ಇವಾಗ್ಲೂ ಕೂಡ ನಾವು ನಿರಾಕರಿಸುತ್ತಿಲ್ಲ ಅನ್ನೋ ಒಂದು ಮಾತನ್ನ CM Siddaramaiah ಅವರು ತುಂಬಾ ಕ್ಲಿಯರ್ ಆಗಿ ಇಲ್ಲಿ ರಾಜ್ಯ ಸರ್ಕಾರಿ ನೌಕರಿಗೆ ತಿಳಿಸಿದ್ದು ನೌಕರಿಗೆ ತುಂಬಾ ಖುಷಿ ಸಂಗತಿ ಆಗಿದೆ. ಅದಾದ್ಮೇಲೆ ಫರ್ದರ್ ಒಂದು CS Shadakshari ಅವರು ತಮ್ಮ ಒಂದು ಅಫಿಷಿಯಲ್ ಆಗಿರುವಂತಹ ಸ್ಟೇಟ್ಮೆಂಟ್ ಅಲ್ಲಿ ಇನ್ನೊಂದು ವಿಷಯವನ್ನ ಹೇಳ್ತಾರೆ. ಸೊ ಬೇಸಿಕಲಿ 7ನೇ ವೇತನ ಆಯೋಗದ ಒಂದು ವರದಿ ಯಾವಾಗ ಬರುತ್ತದೆ ಅನ್ನೋ ಒಂದು ಪ್ರಶ್ನೆಯನ್ನ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಕೇಳ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಿಸಿದಂತೆ ಕೂಡ ಅವರು ಹೇಳ್ತಾ ಇದ್ದಾರೆ, 7ನೇ ವೇತನ ಆಯೋಗದ ಆಲ್ರೆಡಿ ಅಪಾಯಿಂಟ್ಮೆಂಟ್ ಅನ್ನ ಪಡೆದು ಅವರಿಗೆ ನಾವು ಡಿಸ್ಕಷನ್ ಮಾಡಿದ್ದೇವೆ. ಅವರ ಒಂದು ಅಪಾಯಿಂಟ್ಮೆಂಟ್ ಅನ್ನ ಪಡೆದು ಅವ್ರ ಜೊತೆ ಆಲ್ರೆಡಿ ಚರ್ಚೆಯನ್ನ ಮಾಡಿದ್ದು ಏನು ಫೆಬ್ರವರಿ ಆದ್ಮೇಲೆ ಮಾರ್ಚ್ ನಲ್ಲಿ 14ರ ಏನು ಲಾಸ್ಟ್ ಗಡುವನ್ನ ನೀಡಲಾಗಿತ್ತು. ಆ ಒಂದು ಗಡುವಿನ ಒಳಗಾಗಿ 7ನೇ ವೇತನ ಸಮಿತಿ ತನ್ನ ವರದಿಯನ್ನ ನೀಡಲೇಬೇಕು ಎನ್ನುವ ಒಂದು ಹಕ್ಕೊತ್ತಾಯವನ್ನ ನಾವು ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಏನಕ್ಕಂದ್ರೆ ನಮ್ಗೆ ಗೊತ್ತಿರುವಂತದ್ದು ವೇತನ ಸಮಿತಿಗೆ ಆಲ್ರೆಡಿ ತುಂಬಾ ಟೈಮ್ ಅನ್ನ ನೀಡಲಾಗಿದೆ. ಯಾವೊಂದು ರಾಜ್ಯದಲ್ಲಿಯೂ ಕೂಡ ಇಷ್ಟು ಸಮಯಾವಕಾಶವನ್ನ ನೀಡಿರಲಿಲ್ಲ. ಕೇಂದ್ರ ಸರ್ಕಾರ 8 ತಿಂಗಳು, ಅಕ್ಕಪಕ್ಕದ ರಾಜ್ಯಗಳಾಗಿರುವಂತಹ ಮಹಾರಾಷ್ಟ್ರ, ತೆಲಂಗಾಣ, ಕೇರಳ, ತಮಿಳುನಾಡು ಈ ರೀತಿಯಾದಂತಹ ರಾಜ್ಯಗಳಲ್ಲಿ ಸುಮಾರು 7ರಿಂದ 8 ತಿಂಗಳು ಮಾತ್ರ ಸಮಯಾವಕಾಶವನ್ನ ಒಂದು ಸಮಿತಿಗೆ, 6 ತಿಂಗಳು ಪ್ರೈಮರಿ, ಅದಾದ್ಮೇಲೆ ಒಂದೆರಡು ತಿಂಗಳ ಎಕ್ಸ್ಟೆನ್ಷನ್ ನೀಡಲಾಗಿತ್ತು. ಬಟ್ ನಮ್ಮ ಒಂದು ಕರ್ನಾಟಕದಲ್ಲಿ 6 ತಿಂಗಳ ಎಕ್ಸ್ಟೆನ್ಷನ್, ಮತ್ತೆ 6 ತಿಂಗಳು, ಮತ್ತೆ 6 ತಿಂಗಳು ಎಂಬಂತೆ ಸುಮಾರು 1.5 ವರ್ಷಗಳ ಸಮಯಾವಕಾಶವನ್ನ ಈ ಒಂದು ಸಮಿತಿಗೆ ನೀಡಲಾಗಿದೆ. ಹಾಗಾಗಿ ಲಾಸ್ಟ್ 6 ತಿಂಗಳ ಎಕ್ಸ್ಟೆನ್ಷನ್ ಇವಾಗ ಮಾರ್ಚ್ 14ಕ್ಕೆ ಕಂಪ್ಲೀಟ್ ಆಗೋಕೆ ಹೊರಟಿದ್ದು, ಅದರ ಮೇಲೆ ಯಾವುದೇ ಕಾರಣಕ್ಕೂ ಎಕ್ಸ್ಟೆನ್ಷನ್ ನೀಡಲಾಗುವುದಿಲ್ಲ. ಅದರ ಒಳಗಾಗಿ ತಮ್ಮ ಒಂದು ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ಸರ್ಕಾರಕ್ಕೆ ನಿಮ್ಮ ಒಂದು ರಿಪೋರ್ಟ್ ಸಲ್ಲಿಕೆ ಆದ ನಂತರ ನಾವು ಮುಂದಿನ ಒಂದು ಆಗುಹೋಗುಗಳು, ಫಾರ್ ಎಕ್ಸಾಂಪಲ್ FITMENT ಅನ್ನ ಫಿಕ್ಸ್ ಮಾಡುವಂತದ್ದಾಗಿರ್ಬೋದು. ಅಂಡ್ ಫೆಬ್ರವರಿಯಲ್ಲಿ ಬಜೆಟ್ ಬರ್ತಾ ಇದೆ. ಈ ಒಂದು ಬಜೆಟ್ ನಲ್ಲಿಯೂ ಕೂಡ ರಾಜ್ಯ ಸರ್ಕಾರಿ ನೌಕರಿಗೆ ಬೇಕಾಗಿರುವಂತಹ 7ನೇ ವೇತನ ಆಯೋಗಕ್ಕೆ ಒಂದು ಏನು ಹೆಚ್ಚುವರಿ ಹಣ ಬೇಕಾಗುತ್ತೆ, 15ರಿಂದ 20,000 ಕೋಟಿ ಏನ್ ಬೇಕಾಗುತ್ತೆ. ಈ ಒಂದು ಹಣವನ್ನ ರಾಜ್ಯ ಬಜೆಟ್ ನಲ್ಲಿ ಸರ್ಕಾರಿ ನೌಕರರ ಪರವಾಗಿ ತೆಗೆದಿಡಬೇಕು ಅಂತ ಕೂಡ ಹಕ್ಕೊತ್ತಾಯವನ್ನ ಮಾಡಲಾಗಿದೆ. CM ಸಿದ್ದರಾಮಯ್ಯನವರಿಗೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಮನವಿಗಳನ್ನ ಸಾಕಷ್ಟು ಬಾರಿ ಸಲ್ಲಿಸಲಾಗಿದೆ.
ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರು ಇಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗೊಳಪಡಬಾರದು ಮತ್ತು ಯಾವುದೇ ರೀತಿಯಾದಂತಹ ಮುಷ್ಕರದ ಬಗ್ಗೆ ಥಿಂಕ್ ಮಾಡುವಂತ ಅವಶ್ಯಕತೆ ಇಲ್ಲ. ಆಸ್ ಯೂಶುವಲ್ ಯಾವ ರೀತಿಯಾಗಿ ನಡೀತಾ ಇದೆ ಇದು ನಡೀಲಿ. ಏನಕ್ಕಂದ್ರೆ 7ನೇ ವೇತನ ಆಯೋಗಕ್ಕೆ ಒಂದು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಮೀಟಿಂಗ್ ಅನ್ನ ಕೂಡ ಇಲ್ಲಿ ಕಾರ್ಯಕಾರಿಣಿ ಸಮಿತಿಯನ್ನ ಇಲ್ಲಿ ರಾಜ್ಯ ಸರ್ಕಾರಿ ನೇಮಿಸಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಬ್ಬನ್ ಉದ್ಯಾನವನ ನಿನ್ನೆ ತಾನೇ ಈ ರಿಪೋರ್ಟ್ ಅನ್ನ ರಿಲೀಸ್ ಮಾಡಲಾಗಿದೆ. ಸೊ ಇಲ್ಲಿ ಹೇಳ್ತಾ ಹೋಗ್ತಾರೆ, ರಾಜ್ಯ ಕಾರ್ಯಕಾರಿ ಸಮಿತಿ ಸಭಾ ತಿಳುವಳಿಕೆ ಪತ್ರ ಅಂತ. ಮಾನ್ಯ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ನಿರ್ಣಯ ಕೈಗೊಳ್ಳಲು ರಾಜ್ಯಾಧ್ಯಕ್ಷರಾದ ಶ್ರೀ CS Shadakshari ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ 10/2/2024 ಶನಿವಾರ ಬೆಳಿಗ್ಗೆ 11 ಗಂಟೆಗೆ ಶ್ರೀ ಮಲೈ ಮಹದೇಶ್ವರ ಕಲ್ಯಾಣ ಮಂಟಪ, ಅಂತರಗಂಗೆ ಮಹದೇಶ್ವರ ಬೆಟ್ಟ, ಹುನೂರು ತಾಲೂಕು, ಚಾಮರಾಜನಗರ ಜಿಲ್ಲೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆಯನ್ನ ಏರ್ಪಡಿಸಲಾಗಿದೆ. ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ತಾವುಗಳು ಈ ಒಂದು ಮಹತ್ವದ ಸಭೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೋರಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಬೇಸಿಕಲಿ ಏನು ಇಂಪಾರ್ಟೆಂಟ್ ಆಗಿರುವಂತ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಯಲ್ಲಿ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಚರ್ಚೆಗಳನ್ನ ಮಾಡಲಾಗ್ತಾ ಇದೆ, ಚರ್ಚೆಗಳನ್ನ ಮಾಡಲಾಗುವುದು ಅಂತ ಹೇಳಲಾಗ್ತಾ ಇದೆ. ಏನಕ್ಕಂದ್ರೆ ನಮ್ಮ ಒಂದು ಸರ್ಕಾರಿ ನೌಕರಿಗೆ ಏನಾದ್ರೂ 7ನೇ ವೇತನ ಆಯೋಗ ಫರ್ದರ್ ಡಿಲೇ ಆದ್ರೆ ಅಥವಾ ಕೊಡಲು ಸರ್ಕಾರ ಏನಾದ್ರೂ ನಿರಾಕರಣೆ ಮಾಡುವಂತ ಒಂದು ಪಾಯಿಂಟ್ಸ್ ಗಳೇನಾದ್ರೂ ಇನ್ ಫ್ಯೂಚರ್ ಬಂದ್ರೆ ಅದನ್ನ ಯಾವ ರೀತಿಯಾಗಿ ನಾವು ಟ್ಯಾಕಲ್ ಮಾಡಬೇಕು, ಯಾವ ರೀತಿಯಾಗಿ ಸರ್ಕಾರದ ಮೇಲೆ ಪ್ರೆಷರ್ ಅನ್ನ ಹಾಕಬೇಕು ಮತ್ತು ಸರ್ಕಾರಕ್ಕೆ ಇದನ್ನ ಕೊಟ್ಟೆ ಕೊಡಬೇಕು ಅನ್ನುವ ರೀತಿಯಲ್ಲಿ ಯಾವ ರೀತಿಯಾಗಿ ನಾವು ಮನವೊಲಿಕೆ ಮಾಡಬೇಕು, ಈ ಎಲ್ಲ ಒಂದು ಪಾಯಿಂಟ್ಸ್ ಗಳಿಗೆ ಸಂಬಂಧಿಸಿದಂತೆ ಈ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಒಂದು ಪ್ರಮುಖವಾಗಿರುವಂತಹ ಚರ್ಚೆಯನ್ನ ಮಾಡಲಾಗುವುದು. ಅದಕ್ಕೆ ಇದನ್ನ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ಅಂತ ಹೇಳಲಾಗ್ತಾ ಇದೆ. ನೌಕರರ ಏನು ಪ್ರಮುಖ ಬೇಡಿಕೆಗಳಿದೆ ಅದಕ್ಕೆ ಸಂಬಂಧಿಸಿದಂತೆ ಚರ್ಚೆಯನ್ನ ಮಾಡಲು ಈ ಒಂದು ಸಭೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ರಾಜ್ಯ ಸರ್ಕಾರಿ ನೌಕರರು, ಸಭಾಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಇದರಲ್ಲಿ ಯಶಸ್ವಿಗೊಳಿಸಬೇಕು ಅಂತ. ಏನಕ್ಕಂದ್ರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಎಲ್ಲರ ಒಂದು ಅಭಿಪ್ರಾಯವನ್ನ ಪಡೆದುಕೊಂಡು ಮುಂದಿನ ಒಂದು ಸ್ಟೆಪ್ಸ್ ಅನ್ನ ತೆಗೆದುಕೊಳ್ತಾರೆ. ಒಂದು ಸಂಘದ ಮುಖ್ಯಸ್ಥರಾಗಿರೋದ್ರಿಂದ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಯಾವ ರೀತಿಯಾದಂತಹ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ, ಯಾವ ರೀತಿಯಾದಂತಹ ಒಂದು ಸ್ಟೆಪ್ಸ್ ಗಳನ್ನ ನಾವು ತೆಗೆದುಕೊಳ್ಬೇಕು, ಸರ್ಕಾರ ಏನಾದ್ರೂ ಡಿಲೇಸ್ ಗಳನ್ನ ಮಾಡಿದ್ರೆ ಯಾವ ರೀತಿಯಾಗಿ ನಾವು ಹೋರಾಟವನ್ನ ಮಾಡಬೇಕು ಅಥವಾ ಯಾವ ರೀತಿಯಾದಂತಹ ಒಂದು ತಿಳುವಳಿಕೆ ಪತ್ರಗಳನ್ನ ಮತ್ತು ಸರ್ಕಾರದ ಜೊತೆ ಯಾವ ರೀತಿಯಾಗಿ ಮಾತುಕತೆಗಳನ್ನ ಮಾಡಬೇಕು ಎನ್ನುವುದರ ಮೇಲೆ ಒಂದು ವಿಸ್ತೃತವಾಗಿರುವಂತಹ ಚರ್ಚೆಯನ್ನ ಈ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಮಾಡಲಾಗುವುದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ಕೂಡ ಈ ಒಂದು ಸಭೆಗೆ ತಮ್ಮ ಒಂದು ಸಪೋರ್ಟ್ ಅನ್ನ ತೋರಿಸಬೇಕು. ನಮ್ಮ ಒಂದು ಸಪೋರ್ಟ್ ನ ಮುಖಾಂತರವೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಸರ್ಕಾರದ ಮೇಲೆ ಪ್ರೆಷರ್ ಅನ್ನ ಹಾಕ್ತಾ ಇರುವಂತದ್ದು. ಅಂಡ್ ಈ ರೀತಿಯಾಗಿ ನೀವು ನೋಡ್ತಾ ಇರುವಂತದ್ದು 7ನೇ ವೇತನ ಆಯೋಗದ ಕೆಲಸ ಕಾರ್ಯಗಳು ತುಂಬಾ ಭರದಿಂದ ಸಾಗಿದ್ದು, ಸಿ ಎಸ್ ಷಡಕ್ಷರಿ ಅವರು ಬೇರೆ ಬೇರೆ ಸಂಘ ಸಂಸ್ಥೆಗಳೊಂದಿಗೆ ವಿಚಾರ ವಿನಿಮಯ ಆಗಿರ್ಬೋದು, CM ಅವರಿಗೆ ಭೇಟಿ ಮಾಡುವಂತದ್ದಾಗಿರ್ಬೋದು, ಏಳನೇ ವೇತನ ಸಮಿತಿ ಅಧ್ಯಕ್ಷರನ್ನ ಭೇಟಿ ಮಾಡುವಂಥದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಚುರುಕಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಟೈಮ್ ಏನು ಎಲೆಕ್ಷನ್ಸ್ ಬರ್ತಾ ಇದೆ, ಈ ಎಲೆಕ್ಷನ್ಗಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರಿಗೆ ಈ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಖುಷಿ ಸುದ್ದಿಯನ್ನ ಆದಷ್ಟು ಬೇಗ ನೀಡಬೇಕು ಅನ್ನೋ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಿದ್ದಾರೆ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಆಗಿರುವಂತಹ ಎಫರ್ಟ್ಸ್ ಗಳನ್ನ ಕೂಡ ಅವರು ಹಾಕ್ತಾ ಇರುವಂತದ್ದು ನಿಜಕ್ಕೂ ಖುಷಿಯ ಸಂಗತಿಯಾಗಿದೆ. ದಯವಿಟ್ಟು ನಿಮ್ಮ ಒಂದು ಸಪೋರ್ಟ್ ಅನ್ನ ಸಿ ಎಸ್ ಷಡಕ್ಷರಿ ಅವರಿಗೆ ತೋರಿಸಿ ಅಂಡ್ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.